Smart work. Smart work ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗತ್ತೆ. ಒಂದ್ಸಲ ಒಂದು ಕಾಂಪಿಟೇಷನ್ ಇಡ್ತಾರೆ, ಮರ ಕಟ್ ಮಾಡೋ ಕಾಂಪಿಟೇಷನ್. ಅದರಲ್ಲಿ ಅಟ್ ಎ ಟೈಮ್ ಇಬ್ಬರು ಪಾರ್ಟಿಸಿಪೇಟ್ ಮಾಡ್ತಾರೆ. ಟ್ವೆಂಟಿ ಮಿನಿಟ್ಸ್ ಟೈಮ್ ಇರುತ್ತೆ. ಯಾರು ಮೊದಲು ಆ ಮರ ಕಟ್ ಮಾಡಿ ಕಂಪ್ಲೀಟ್ ಮಾಡ್ತಾರೋ ಅವರು ಗೇಮ್ನ ವಿನ್ನರ್. ತುಂಬ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ, ತುಂಬ ಜನ ಪ್ರಯತ್ನ ಕೂಡ ಮಾಡ್ತಾರೆ, ಬಟ್ ಗೇಮ್ ಯಾರು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಮತ್ತೆ ಇಬ್ಬರು ಬರ್ತಾರೆ. ಅದರಲ್ಲಿ ಒಬ್ಬ ಎಲ್ಲರ ಥರ ನಾರ್ಮಲಾಗಿ ಮರ ಕಟ್ ಮಾಡೋಕ್ಕೆ ಶುರು ಮಾಡ್ತಾನೆ, ಇನ್ನೊಬ್ಬ ಗರ್ಗಸ ಶಾರ್ಪ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆ ಗರ್ಗಸ ಶಾರ್ಪ್ ಮಾಡೋದನ್ನ ನೋಡಿ ಸುತ್ತ ಇದ್ದವರೆಲ್ಲ ನಗ್ತಾರೆ. ಕೊಟ್ಟಿರೋದೇ ಇಪ್ಪತ್ತು ನಿಮಿಷ ಟೈಮು, ನೀನು ಗರ್ಗಸ ಶಾರ್ಪ್ ಮಾಡ್ಕೊಂಡು ಕೂತವನೆ, ಮರ ಯಾವಾಗ ಕಟ್ ಮಾಡ್ತಾನೆ ಅಂತ. ಅವನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಅವನ ಪಾಡಿಗೆ ಅವ್ನು ಗರ್ಗಸ ಶಾರ್ಪ್ ಮಾಡ್ತಾನೆ. ಉಳ್ದಿರೋ ಟೈಮಲ್ಲಿ ಮರ ಕಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಟೈಮ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಮರ ಕಟ್ ಮಾಡಿ ಮುಗಿಸ್ತಾನೆ. ಸೊ ಗೇಮ್ನ ವಿನ್ನರ್ ಆಗ್ತಾನೆ. ಸೊ ಇದರಿಂದ ನಾವೇನು ಕಲಿಬೇಕು ಅಂದರೆ, ನಾವು ಯಾವ ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸ ಮಾಡೋಕ್ಕೆ ಯಾವ ಟೂಲ್ಸ್ಗಳು ನಮ್ಗೆ ಅಗತ್ಯ ಇದೆ ಅದನ್ನು ಫಸ್ಟ್ ತಿಳ್ಕೊಬೇಕು. ಆ ಟೂಲ್ಸ್ಗಳನ್ನ ಫಸ್ಟ್ ಕಲೆಕ್ಟ್ ಮಾಡಬೇಕು. ಅದಾದಮೇಲೆ ನಾವು ಅಂದ್ಕೊಂಡಿದ್ದ ಕೆಲಸ ಖಂಡಿತ ಆಗುತ್ತೆ. ಸೊ ನಮ್ಮ ಲೈಫಲ್ಲಿ ಹಿಂಗೆ ಅಲ್ವಾ, ಯಾವುದೋ ಒಂದು ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರು ಎಷ್ಟೇ ಕಷ್ಟಪಟ್ಟರು ಆಗ್ತಾನೆ ಇರಲ್ಲ. ಅವಾಗ ನಾವು ಮಾಡಬೇಕಾಗಿರೋದು ಇಷ್ಟೇ, ಯೋಚನೆ ಬದಲಾಯಿಸ್ಬೇಕು. ಅವಾಗ ಆ ಕೆಲಸ ಖಂಡಿತ ಆಗುತ್ತೆ. ಇದು ಕೇವಲ ವಿಷಯ ಅಲ್ಲ, ವಾಸ್ತವ. Thank you for watching. ನಾನು ನಿಮ್ಮವ.